ಒಂದು ಅಪೂರ್ವವಾದ ಸ್ಮಾರಕ ನೋಡಲು ನೀವು ಹರಸಾಹಸಪಡಬೇಕು. ಮುಳ್ಳುಕಂಟಿಗಳ ದಾರಿಯಲ್ಲಿಯೇ ಕ್ರಮಿಸಬೇಕು. ಆಗ ಈ ಸ್ಮಾರಕ ದರ್ಶನವಾಗುತ್ತದೆ. ಕಾಲುದಾರಿಯಲ್ಲಿ ನಡೆದು ಇಕ್ಕಟ್ಟಾದ ಮುಳ್ಳುಕಂಟಿಗಳನ್ನು ಸರಿಸಿಕೊಂಡು ಒಂದು ರೀತಿ ಚಾರಣದ ಅನುಭವದಂತೆ ಈ ಸ್ಮಾರಕವನ್ನು ದರ್ಶಿಸಬಹುದಾಗಿದೆ. ಅದೇ ಒಂದೇ ಕಡೆ ಅರವತ್ತು ಸಮಾಧಿಗಳಿರುವ ಒಂದು ರೀತಿ ದುರಂತ ಕತೆ ಸಾರುವ ಸ್ಮಾರಕ ಸಾತ್ ಖಬರ್. ಈ ಅಪೂರ್ವ ಸ್ಮಾರಕ ನೋಡಲು ಸರ್ಕಸ್ ಮಾಡಬೇಕಾಗಿರುವುದು ಅನಿವಾರ್ಯ. ಅನೇಕ ದಿನಗಳಿಂದ ಕಾಲಗರ್ಭದಲ್ಲಿ ಸಿಲುಕಿದ್ದ ಸಾತ್ ಖಬರ್ ಕೆಲವು ವರ್ಷಗಳ ಹಿಂದೆ ಪುನರುಜ್ಜೀವನ ಪಡೆದಿತ್ತು. ಹಲವು ಸಂಘಟನೆಗಳು ಸ್ವಯಂ ಪ್ರೇರಿತವಾಗಿ ಜೆಸಿಬಿ ಹಚ್ಚಿ ಮುಳ್ಳು ಕಂಟಿಗಳನ್ನು ಕಡಿದು ದಾರಿ ಮಾಡಿದ್ದರು. ಆದರೆ ಈಗ ಕಾಲಕ್ರಮೇಣ ಈಗ ಮೊದಲಿನ ಪರಿಸ್ಥಿತಿಯೇ ನಿರ್ಮಾಣವಾಗಿದೆ. ಈ ಸ್ಮಾರಕ ನೋಡಲು ರಸ್ತೆಯಂತೂ ದೂರದ ಮಾತು. ಅರ್ಧ ಕಿಲೋಮೀಟರ್ ದೂರದಲ್ಲಿಯೇ ವಾಹನ ಹಚ್ಚಿ ಹೋಗಬೇಕು. ಅದು ಇಕ್ಕಟ್ಟಾದ ಮುಳ್ಳುಕಂಟಿಗಳಿಂದ ಕೂಡಿದ ದಾರಿ. ಆ ದಾರಿಯಲ್ಲಿಯೇ ಸಾಗಿ ಈ ಸ್ಮಾರಕವನ್ನು ದರ್ಶಿಸಬೇಕು. ಈಗ ಸೂಕ್ತ ನಿರ್ವಹಣೆಯೂ ಇಲ್ಲದೆ ಈ ಸ್ಮಾರಕ ಸಂಕಷ್ಟಕ್ಕೆ ತಲುಪಿದೆ. ಅನೇಕ ಸಮಾಧಿಗಳ ಶಿಲೆಗಳು ನೆಲಕಚ್ಚಿವೆ. ಸಮಾಧಿಯ ಅವಶೇಷಗಳು ಸಹ ಕಾಣೆಯಾಗಿವೆ. ಒಂದು ರೀತಿ ಸಾಟ್ ಖಬರ್ ಸಂಕಷ್ಟದ ದಿನ ಎಣಿಸುತ್ತಿದೆ. ಪಕ್ಕದಲ್ಲಿಯೇ ವಿಶಾಲ ಹಾಗೂ ಬೃಹತ್ ಬಾವಿಯೂ ಇದೆ. ಆದರೆ ಇದು ಸಹ ಹೂಳು ತುಂಬಿಕೊಂಡು ಇತಿಹಾಸದ ದುರಂತ ಕತೆಗಳನ್ನು ಮೆಲುಕು ಹಾಕುತ್ತಾ ಮೌನವಾಗಿದೆ. ಪ್ರವಾಸಿಗರಿಗೆ ಮೂಲ ಸೌಕರ್ಯ ಒಂದೆಡೆ ಇರಲಿ, ಮಾಹಿತಿ ಫಲಕವೂ ಇಲ್ಲ. ವರ್ಷಗಳ ಹಿಂದೆ ಅಳವಡಿಸಲಾದ ಮಾಹಿತಿ ಫಲಕ ಸಹ ಕಿತ್ತು ಅಲ್ಲಿಯೇ ಇರುವ ಕೋಣೆಯ ಬಾಗಿಲು ಸೇರಿದೆ. ಕಲ್ಲು ಕಟ್ಟಡದ ಒಂದೇ ವೇದಿಕೆಯಲ್ಲಿ ಅರವತ್ಮೂರು ಸಮಾಧಿಗಳನ್ನು ಹೊಂದಿರುವ ವಿಶ್ವದ ಏಕೈಕ ಗೋರಿಗಳ ಸಮುಚ್ಚಯ ಸಾತ್ ಖಬರ್. ಸ್ಥಳೀಯ ಜನರೇ ಮಧ್ಯಾಹ್ನದ ವೇಳೆಗೂ ಇಲ್ಲಿಗೆ ಹೋಗಲು ಹೆದರುತ್ತಾರೆ. ಪ್ರವಾಸಿಗರಿಗಂತೂ ಈ ಸ್ಮಾರಕದ ದಾರಿ ಗೊತ್ತಾಗುವುದೇ ಇಲ್ಲ. ಅಥಣಿ ರಸ್ತೆಯಲ್ಲಿರುವ ಈ ಸ್ಮಾರಕ ತಲುಪಲು ಒಂದೇ ಒಂದು ಮಾಹಿತಿ ಫಲಕವಿಲ್ಲ. Vijayapura ದ ಇತಿಹಾಸದ ಬಗ್ಗೆ, ಅದರಲ್ಲೂ ಅಫ್ಜಲ್ ಖಾನ್ ಅರವತ್ಮೂರು ಮಡದಿಯರ ಕಗ್ಗೊಲೆಯ ದಂತಕತೆ ಕೇಳಿದವರು ಸಾತ್ ಖಬರ್ ಹುಡುಕಿಕೊಂಡು ಬರುತ್ತಾರೆ. ಬಹುತೇಕ ಜನರಿಗೆ ಸ್ಮಾರಕ ತಲುಪಲು ಸಾಧ್ಯವಾಗದೆ ನಿರಾಶರಾಗಿ ವಾಪಸಾಗುತ್ತಾರೆ. ಟಕ್ಕಿಯಲ್ಲಿರುವ ಅಫ್ಜಲ್ ಖಾನ್ ಸಮಾಧಿಯ ದಕ್ಷಿಣಕ್ಕೆ ಒಂದು ಕಿಲೋಮೀಟರ್ ದೂರದಲ್ಲಿ ಮರಗಳ ಪೊದೆಗಳ ನಡುವೆ ಆತನ ಮಡದಿಯರ ಸಮಾಧಿಗಳಿವೆ. ಪಕ್ಕದಲ್ಲೇ ಒಂದು ದೊಡ್ಡ ಹಾಳು ಬಾವಿ, ಸಮಾಧಿಯ ಬದಿಯಲ್ಲಿ ಒಂದು ಶಿಥಿಲವಾದ ಕಟ್ಟಡವಿದೆ. ಹಗಲು ಹೊತ್ತಿನಲ್ಲಿಯೇ ಇಲ್ಲಿಗೆ ಯಾರೂ ಒಬ್ಬಂಟಿಯಾಗಿ ಸುಳಿಯುವ ಧೈರ್ಯ ಮಾಡುವುದಿಲ್ಲ. ದೊಡ್ಡ ಕಲ್ಲು ಕಟ್ಟಡದ ವೇದಿಕೆಯಲ್ಲಿ ಸಮಾಧಿಗಳ ಹನ್ನೊಂದು ಸಾಲುಗಳಿವೆ. ಇವುಗಳಲ್ಲಿ ಒಟ್ಟು ಅರವತ್ಮೂರು ಗೋರಿಗಳಿದ್ದು ಮತ್ತೊಂದು ತೆರೆದ ಗೋರಿಯಿದ್ದು ಇದು ಅಫ್ಜಲ್ ಖಾನ್ ಅರವತ್ನಾಲ್ಕನೇ ಹೆಂಡತಿಗಾಗಿ ನಿರ್ಮಿಸಿದ್ದಾಗಿರಬಹುದು ಎಂದು ಊಹಿಸಲಾಗಿದೆ. ಯುದ್ಧಕ್ಕೆ ಹೋಗಬೇಕಾದ ಪ್ರಸಂಗ ಬಂದಾಗ ಅಫ್ಜಲ್ ಖಾನ್ ತನ್ನ ಪತ್ನಿಯನ್ನು ಕೊಲೆ ಮಾಡಿ ಬಾವಿಗೆ ಎಸೆದು ಹತ್ಯೆ ಮಾಡಿದ್ದ ಎಂಬ ದಂತಕತೆಯಿದೆ. ಅರವತ್ನಾಲ್ಕನೇ ಮಡದಿ ತಪ್ಪಿಸಿಕೊಂಡು ಹೋದಾಗ ಆಕೆಯನ್ನು ಬೆನ್ನಟ್ಟಿದ ಸೈನಿಕರು ಖತಿಜಾಪುರ ಬಳಿ ಕೊಂದು ಹಾಕಿದರು ಎಂಬ ದಂತಕತೆಯಿದೆ.